Hi friends, welcome to Nagu vlogs. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಕರ್ಜಿಕಾಯಿ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಗರ್ಗರಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ನಾನು ಮೊದಲು ಒಂದು ಬಾಣಲೆಗೆ ಒಂದು ಕಪ್ಪು ಬಿಳಿ ಎಳ್ಳು ತೊಗೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಅದು ಎಲ್ಲ ಸ್ವಲ್ಪ ಫ್ರೈ ಆಗಲಿ ನೋಡಿ, ಕಲ್ಲರು ಚೇಂಜ್ ಆಗಕ್ಕೆ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಿಳಿ ಬಿಳಿ ಎಳ್ಳು ಬೇಕಿದ್ದರೆ ಬ್ಲಾಕ್ ಎಳ್ಳು ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ನಾನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ನೋಡಿ. ಅದು ಫ್ರೈ ಆದಮೇಲೆ ಒಂದು ಸೈಡ್ ಇಡೋಣ, ಅದು ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾವು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಎರಡು ಕಪ್ಪು ಹುರ್ಗಡ್ಲೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಇದು ಪೌಡ್ರು ಮಾಡ್ಕೊಂಡಿದ್ದ ಆಗಲಿ. ಪೌಡ್ರು ಮಾಡ್ಕೊಂಡಿದ್ಮೇಲೆ ನೋಡಿ, ಪೌಡ್ರು ಮಾಡ್ಕೊಂಡಿದ್ದಾಯಿತು. ನಾನೀಗ ಒಂದು ಇಲ್ಲಿ ನನಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಸಕ್ಕರೆಲ್ಲೂ ಬೇಕಾದರೆ ಮಾಡ್ಕೋತಾರೆ, ನಾನು ಬೆಲ್ಲದಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ, ಬೆಲ್ಲದ ಕರ್ಜಿಕಾಯಿ. ನೋಡಿ, ಅದನ್ನು ಬೆಲ್ಲನ ಎಲ್ಲ ಚೆಚ್ಚಿ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ ಈ ಥರ. ಈಗ ಇದನ್ನು ಬೆಲ್ಲನ ಅದೇ ಕಡಲೆ ಪುಡಿ ಮಾಡಿದ್ವಲ್ಲ, ಕಡಲೆ ಪುಡಿ ಜೊತೆಗೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಚೆಚ್ಬಿಟ್ಟೆಲ್ಲ ಪುಡಿ ಮಾಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೋಡಿ, ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ಎಲ್ಲ ಗ್ರೈಂಡ್ ಮಾಡಿದ ಮೇಲೆ ಅದು ನೋಡಿ ಪೌಡ್ರಾಗುತ್ತೆ. ಅದು ಈ ಥರ ಎಲ್ಲ ಪೌಡ್ರಾಗುತ್ತೆ. ಹಾಗೆ ಚೆಚ್ಬಿಟ್ಟು ನಾವು ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡಿದರೆ ನೋಡಿ, ಈ ಥರ ಪೌಡ್ರು ಪೌಡ್ರಾಗುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಅದು ಪೌಡ್ರು ಗಂಟು ಗಂಟು ಥರ ಆಗಿರುತ್ತೆ. ಅದನ್ನು ನಾವು ನೋಡಿ ಎಲ್ಲ ಒಂದು ಸತಿ ಕೈಯಲ್ಲಿ ಪುಡಿ ಎಲ್ಲ ಕಲಸೋಣ, ಮಿಕ್ಸ್ ಮಾಡೋಣ. ಅದನ್ನೆಲ್ಲ ಒಂದು ಸತಿ ಗಂಟೆಲ್ಲ ಹೋಗುತ್ತೆ. ಈಗ ಅದ್ರ ಜೊತೆಗೆ ನಾನೊಂದು ಕೊಬ್ಬರಿ ತಗೊಂಡಿದ್ದೆ. ಕೊಬ್ಬರಿನ ತುರಿದು ನೋಡಿ ಈ ಥರ ಸಣ್ಣಕ್ಕೆ ತುರ್ಕೋಬೇಕು, ಅದನ್ನು ಸೇರಿಸ್ಕೊಳ್ಳೋಣ. ಈಗ ಬಿಳಿ ಎಳ್ಳಿತ್ತಲ್ಲ, ಅದು ತಣ್ಣಗಾದ್ಮೇಲೆ ಅದನ್ನೂ ಒಂದು ಸ್ವಲ್ಪ ಹಂಗೆ ಒಂದು ಎರಡು ರೌಂಡಷ್ಟು ಪುಡಿ ಮಾಡ್ಕೊಳ್ಳೋಣ. ಜಾಸ್ತಿ ನುಣ್ಣಗೆ ಪುಡಿ ಆಗಬಾರ್ದು, ಸ್ವಲ್ಪ ತರ್ತರಿಯಾಗಿ ಪೌಡ್ರು ಮಾಡ್ಕೊಂಡು ಅದನ್ನು ಹಾಕೊಳ್ಳೋಣ ಬಿಳಿ ಎಳ್ಳು. ಮತ್ತು ಏಲಕ್ಕಿ ಪುಡಿ, ಅದು ಸಕ್ಕರೆ ಜೊತೆ ಪುಡಿ ಮಾಡಿದ್ದೆ ಮಿಕ್ಸಿ ಜಾರಲ್ಲಿ, ಅದು ಒಂದು ಸ್ಪೂನ್ ಹಾಕತ್ತಾ ಇದ್ದೀನಿ. ಏಲಕ್ಕಿ ಕಾಯಿ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ನೋಡಿ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿದ ಮೇಲೆ ಈ ಥರ ಬರುತ್ತೆ ನೋಡಿ. ಅದು ರೆಡಿ ಆಯಿತು. ಕರ್ಜಿಕಾಯಿ ಹೂರ್ಣ ಅಂತೀವಿ ಅದನ್ನು, ರೆಡಿ ಆಯಿತು. ಅದನ್ನೊಂದು ಸೈಡ್ಗೆ ಇಟ್ಟು ಇನ್ನೊಂದು ಪಾತ್ರೆಗೆ ನಾನು ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಒಂದೇ ಒಂದು ಚಿಟಿಕೆ ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಗರ್ಗರಿಯಾಗಿ ಬರಬೇಕು ಅಂತ ಅಂದರೆ ನೋಡಿ, ಇದು ಒಂದು ಟಿಪ್ಸು. ಎಣ್ಣೆನ ಬಿಸಿ ಮಾಡಿ ಒಂದು ಸ್ಪೂನು ಮೈದಾ ಹಿಟ್ಟಿಗೆ ಹಾಕೊಳ್ಳೋಣ. ಬಿಸಿ ಎಣ್ಣೆ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ನಾವು ಎಷ್ಟು ದಿನ ಇಟ್ಟರೂ ಮೆತ್ತಗಾಗೋದಿಲ್ಲ ಅದು ಕರ್ಜಿಕಾಯಿ.
ಬಿಸಿ ಎಣ್ಣೆ ಹಾಕಿರ್ತೀವಲ್ಲ, ಬಿಸಿ ಇರ್ತದಲ್ಲ, ಒಂದು ಸ್ಪೂನ್ ತಗೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ ಮೈದಾ ಫುಲ್ಲು. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲೇ ಈ ಥರ ಎಲ್ಲ ಕಲಿಸ್ಕೊಳ್ಳೋಣ ಅದನ್ನು. ನೋಡಿ, ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡೋಣ ಅದನ್ನು. ತೆಳ್ಳಗೆ ಮಾಡ್ಕೋಬಾರ್ದು ಕರ್ಜಿಕಾಯಿ, ಇಲ್ಲ ಅಂದರೆ ಅದು ಒತ್ತುವಾಗ ಮಾಡುವಾಗ ಸರಿ ಬರೋದಿಲ್ಲ. ಸ್ವಲ್ಪ ಈ ಚಪಾತಿ ಹಿಟ್ಟಿರುತ್ತಲ್ಲ, ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಳ್ಳೋಣ ಹಿಟ್ಟನ್ನ. ನೋಡಿ, ಈ ಥರ ಎಲ್ಲ ನೀಟಾಗಿ ಕಲಸಿ ಅದನ್ನು ನಾದ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಈ ಥರ ಇಷ್ಟು ಗಟ್ಟಿ ಇರಲಿ ಹಿಟ್ಟು. ನೋಡಿ, ಈ ಥರ ನೀಟಾಗಿ ಅದನ್ನು ನಾದಬೇಕು ಸ್ವಲ್ಪ ಚೆನ್ನಾಗಿ. ಇದು ನಾದ್ಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಅದು ಹಿಟ್ಟು ನೆನ್ಕೊಳ್ಳಿ ಇಡೋಣ. ನೋಡಿ, ಇದು ಎಲ್ಲ ರೆಡಿ ಆಯಿತು. ಅರ್ಧ ಗಂಟೆ ಆದಮೇಲೆ ಚಪಾತಿ ಮಣೆ ಇರುತ್ತಲ್ಲ, ಅದ್ರ ಮೇಲೆ ಈ ಚಪಾತಿ ಒಸಿತೀವಲ್ಲ ಆ ಥರ ಒಸ್ಕೊಂಡು ನೋಡಿ, ಹಿಟ್ಟು ಜಾಸ್ತಿ ಹಾಕೋಬಾರ್ದು, ನೋಡ್ಕೊಂಡು ಹಾಕ್ಕೊಂಡು ಜಾಸ್ತಿ ಆಗಬಾರ್ದು. ನಾನು ಸ್ವಲ್ಪ ಎಣ್ಣೆ ಆಗಿತ್ತು ಮಣೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕೋಬಿಟ್ಟಿದ್ದೆ ಫಸ್ಟ್ ಟೈಮು. ಈಗ ಅದನ್ನು ನೀಟಾಗೆಲ್ಲ ಇದನ್ನು ಒಸ್ಕೊಳ್ಳೋಣ. ಇಲ್ಲಿ ನಾನು ಅದನ್ನು ಮೂರು ಥರ ಫೋಲ್ಡ್ ಮಾಡೋದು ತೋರಿಸ್ತೀನಿ. ಅದು ಹಿಟ್ಟು ಅತಿ ದಪ್ಪನೂ ಇರಬಾರ್ದು, ಅತಿ ತೆಳು ಇರಬಾರ್ದು, ಒಂದು ಮೀಡಿಯಮಾಗಿ ನೋಡ್ಕೊಂಡು ಆ ರೀತಿ ಒಸ್ಕೋಬೇಕು ಅದನ್ನು. ನೋಡಿ, ಈ ಥರದ್ದೊಂದಿದೆ, ಈ ಥರ ಸ್ಟೀಲ್ದೊಂದಿದೆ, ಸ್ಟೀಲ್ ನೋಡಿ ಆ ಥರ ಪ್ಲಾಸ್ಟಿಕ್ದು ಆ ಥರದ್ದೊಂದಿದೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನೋಡಿ, ನಾನೀಗ ಇದರಲ್ಲಿ ತೋರಿಸ್ತಿದ್ದೀನಿ. ಈಗ ಅದಕ್ಕೆ ಎಷ್ಟು ಹಿಟ್ಟು ಹಿಡಿಸ್ತದೆ ನೋಡಿ ಅಷ್ಟನ್ನು ಹಿಟ್ಟ ಫಿಲಪ್ ಮಾಡಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ಮೇಲೆ ಅದನ್ನು ಆದಷ್ಟು ನೋಡ್ಕೊಂಡು ಪ್ರೆಸ್ ಮಾಡಬೇಕು. ಇಲ್ಲಾಂದರೆ ಅದೇನಾದರೂ ಬಿಟ್ಕೊಂಡ್ರೂ ಎಣ್ಣೆಲಿ ಕರಿಬೇಕಾದ್ರೆ ಬಿಟ್ಕೊಂಡ್ರೆ ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ. ಏಕೆಂದರೆ ಕಡಲೆ ಪುಡಿ ಮತ್ತು ಕೊಬ್ಬರಿ ತುರಿ ಎಲ್ಲ ಇರುತ್ತಲ್ವ, ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತೆ, ಕರಿಯೋದಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ನೋಡ್ಕೊಂಡು ಅದನ್ನೆಲ್ಲ ನೀಟಾಗಿ ಸೈಡೆಲ್ಲ ಎಡ್ಜನ್ನ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಹಿಟ್ಟನ್ನು ತೆಗಿಬೇಕು. ಈಗ ಇನ್ನೊಂದು ಇದು ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ. ನಾನು ಮೂರು ಥರ ಮಾಡೋದು ತೋರಿಸ್ತೀನಿ, ಕೈಯಲ್ಲೊಂದು ಹಾಗೆ ಕೈಯಲ್ಲೊಂದು ಮಾಡೋದು ತೋರಿಸ್ತೀನಿ. ನೋಡಿ, ಇದು ಪ್ಲಾಸ್ಟಿಕ್ಕಿಂದು, ಇದರಲ್ಲೂ ಒಂದು ಮಾಡ್ತಾಯಿದ್ದೀನಿ. ನೋಡ್ಕೋಬೇಕು ಹಿಟ್ಟನ್ನು ಎಷ್ಟು ಹಿಡಿಸ್ತದೋ ಅದಕ್ಕೆ ಅಷ್ಟು ನೋಡಿ ಹಾಕೋಬೇಕು. ಸೈಡೆಲ್ಲ ಎಡ್ಜು ಅದು ಕಡಲೆ ಪುಡಿ ತಗ್ಲದಂಗೆ ನೋಡ್ಕೋಬೇಕು, ಇಲ್ಲಾಂದರೆ ಬಿಟ್ಕೊಬಿಡುತ್ತದೆ ಅದು. ನೋಡಿಕೊಂಡು ಸೈಡ್ ಎಡ್ಜ್ನೆಲ್ಲ ಆ ಥರ ಪ್ರೆಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಬಂದಿರೋ ಹಿಟ್ಟೆಲ್ಲ ತೆಗಿಬೇಕು. ನೋಡಿ, ಈ ಥರ ಈಗ ಇನ್ನೊಂದು ಹಾಗೆ ಕೈಯಲ್ಲಿ ಫೋಲ್ಡ್ ಮಾಡೋದೊಂದು ತೋರಿಸ್ತೀನಿ ನೋಡಿ. ಈ ಥರ ರೌಂಡಕ್ಕೆ ಈ ಥರ ಹಿಟ್ಟು ಮಸ್ತ್ಕೊಂಡು ಅದಾದಮೇಲೆ ನಾವು ಅಲ್ಲಿ ನೋಡ್ಕೊಂಡು ಅದಕ್ಕೆ ಎಷ್ಟು ಹಿಟ್ಟು ನಾವು ಎಷ್ಟು ಸೈಜು ಮಾಡ್ಕೊತೀವೋ ನೋಡ್ಕೊಂಡು ಅಷ್ಟನ್ನ ಹಿಟ್ಟನ್ನ ಹಾಕ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಂಡು ಎಡ್ಜನ್ನ ಈ ಥರ ಪ್ರೆಸ್ ಮಾಡಬೇಕು. ಬೆಳ್ಳಲ್ಲೇ ಈ ಥರ ಎಲ್ಲ ಹಿಂಗೆ ಪ್ರೆಸ್ ಮಾಡಿ ನೋಡಿ. ಆಮೇಲೆ ಈ ಥರ ಹಿಂಗೆ ಫೋಲ್ಡ್ ಮಾಡ್ತಾ ಹಿಂಗೆ ಅದೇ ಹಂಗೆ ಡಿಸೈನ್ ಮಾಡ್ತಾ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದರೆ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು. ಬಿಟ್ಟರೆ ಅದೇನಾದರೂ ಎಡ್ಜು ಬಿಟ್ಕೊಂಡ್ರೆ ಮಾತ್ರ ಎಣ್ಣೆ ಎಲ್ಲ ಹಾಳಾಗ್ಬಿಡುತ್ತದೆ, ನೋಡ್ಕೋಬೇಕು. ನೋಡಿ ಇನ್ನೊಂದು ತೋರಿಸ್ತಾ ಇದ್ದೀನಿ. ಹಿಟ್ಟು ಹಾಕೊಂಡಿದ್ದಾದಮೇಲೆ ಎಡ್ಜಲ್ಲಿ ಬೆಳ್ಳಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಬೇಕು, ಹಿಟ್ಟು ಆಚೆಗೆ ಬರದೇ ಇರೋ ಥರ. ನೋಡಿ ಈ ಥರ ಹೀಗೆ ಅದನ್ನು ಡಿಸೈನ್ ಮಾಡ್ತಾ ಬರಬೇಕು ಹಿಂಗೆ. ನೋಡಿ ಈ ಥರ ನರಿಗೆ ನರಿಗೆ ಥರ ಬರುತ್ತೆ ಹಿಂಗೆ. ಈ ಥರ ಫೋಲ್ಡ್ ಮಾಡೋದು ಹಿಂಗೆ. ಇದು ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಈ ಥರ. ನೋಡಿ ಮೂರು ಥರ. ಆದರೆ ನಾನು ಅದು ಸ್ಟೀಲ್ದಲ್ಲಿ ಮಾಡಲಿಲ್ಲ, ಅದು ಜಾಸ್ತಿ ದೊಡ್ಡದು ಅನ್ನಿಸ್ತು, ಚೆನ್ನಾಗಿ ಕಾಣಲ್ಲ ಬೇಡ ಅಂದ್ಬಿಟ್ಟು ನೋಡಿ ಈ ಥರ ಎರಡು ಥರ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದ್ಮೇಲೆ ನೋಡಿ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಕರಿಯೋಣ. ನಾವು ಬಿಸಿ ಎಣ್ಣೆ ಹಾಕಿ ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ವ, ಅದರಿಂದ ಎಷ್ಟು ದಿವಸ ಇಟ್ಕೊಂಡ್ರೂ ಏನೂ ಮೆತ್ಕಾಗೋದಾಗಲಿ ಏನೂ ಆಗಲ್ಲ ಕರ್ಜಿಕಾಯಿ. ಎಷ್ಟು ದಿವಸನಾದ್ರೂ ಇಟ್ಕೋಬೋದು, ಗರ್ಗರಿಯಾಗಿ ಹಾಗೆ ಚೆನ್ನಾಗಿರ್ತವೆ. ನೋಡಿ ಈ ಥರ ಅದು ಬ್ರೌನ್ ಕಲರ್ ಬರುವಾಗ ನೋಡ್ಕೊಂಡು ಈ ಥರ ತಿರುವಾಕಬೇಕು. ತಿರುವಾಕಿ ನೋಡಿ ಈ ಥರ ಕರ್ಕೋಬೇಕು ಈ ಕಲರ್ ಬರೋವರೆಗೆ. ಇದು ಮೈದಾ ಹಿಟ್ಟಿದ್ರಿಂದಲ್ವ ಬೇಗನೆ ಕರಿಬೋದು, ಬೇಗನೆ ಆಯ್ತದೆ. ನೋಡಿ ಕರ್ದಿದ್ದಾಯಿತು, ನೋಡಿ ರೆಡಿ ಆಯಿತು ಕರ್ಜಿಕಾಯಿ. ಗರ್ಗರಿಯಾದ ಸ್ವೀಟಾದ ಒಂದು ಕರ್ಜಿ. ನೋಡಿ ನೀವು ಒಂದು ಸತಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.